Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಭಾನುವಾರ 27ನೇ ತಾರೀಕು ಅಮಾವಾಸ್ಯೆ ಕೂಡಿ ಬಂದಿದೆ. ಭಾನುವಾರದ ಜೊತೆ ಕೂಡಿ ಬಂದರೆ ನಮಗೆ ಭಾನು ಅಮಾವಾಸ್ಯೆ ಅಂತ ಕರಿತೀವಿ. ತುಂಬ ಶಕ್ತಿಶಾಲಿಯಾದಂಥ ದಿನ ಅಂತ ಕೂಡ ಕರೆಯೋದ್ರಿಂದ ವೆರಿ ಪವರ್ಫುಲ್ಲು. ನಮ್ಮ ಪ್ರಕೃತಿಯಲ್ಲಿ ಇನ್ನಷ್ಟು ಜಾಸ್ತಿ ಶಕ್ತಿಗಳ ಪ್ರಭಾವ ಅನ್ನೋದಿರೋದ್ರಿಂದ ಆ ದಿನಗಳಲ್ಲಿ ಮಾಡಿಕೊಳ್ಳುವ ರೆಮಿಡಿಗಳು, ಆ ದಿನ ಮಾಡಿಕೊಳ್ಳುವ ಪೂಜೆ ಆಗಿರಬಹುದು, ಪ್ರತಿ ಒಂದಕ್ಕೂ ತುಂಬ ಅರ್ಥ ಇರುತ್ತೆ. ಹಾಗೂ ನಾವು ಕೇಳಿಕೊಂಡಿರುವಂಥ ಏನೇ ಒಂದು ಕೋರಿಕೆ ಆದರೂ ಕೂಡ ನಮ್ಮ ಇಷ್ಟ ದೇವರಾಗಿರಬಹುದು, ನಮ್ಮ ಮನೆ ದೇವರಾಗಿರಬಹುದು, ನಂಬಿ ಮಾಡಿದಂಥ ಪರಿಹಾರಗಳು ಯಾವತ್ತೂ ಅಷ್ಟೇ ತುಂಬ ಚೆನ್ನಾಗಿ ಕೈಗೂಡುತ್ತೆ. ಈ ದಿನ ಹೇಳುವ ತುಂಬ ಸರಳ ವಿಧಾನದಲ್ಲೇ ಹೆಣ್ಮಕ್ಳಿಗೆ ಎಲ್ರಿಗೂ ಅಷ್ಟೇ ಒಡವೆಗಳನ್ನು ತಗೊಳ್ಬೇಕು, ಚಿನ್ನವನ್ನು ತಗೊಳ್ಬೇಕು, ದುಡ್ಡಿರಬೇಕು, ಪ್ರಾಪರ್ಟಿಗಳು ಇರಬೇಕು, ಆಸ್ತಿ ಇರಬೇಕು, ಈ ಥರ ಆಸೆ ಇರುತ್ತೆ. ಅಂದರೆ ಆಸೆ ಯಾಕೆ ಇರುತ್ತೆ ಅಂದರೆ ನಾವು ನಾಲ್ಕಾರು ಜನರ ಮಧ್ಯೆ ಬದುಕ್ತಾ ಇದ್ದೀವಿ, ಅವ್ರ ಥರನೇ ನಾವು ಚೆನ್ನಾಗಿರಬೇಕು, ಗೌರವಯುತವಾಗಿ ಬದುಕಬೇಕು, ಸೊಸೈಟಿಯಲ್ಲಿ ನಮ್ಮದೇ ಆದಂಥ ಹೆಸರಿರಬೇಕು, ಚೆನ್ನಾಗಿರಬೇಕು, ನಮ್ಮ ಮಕ್ಕಳು ಇರಬೇಕು, ಅವ್ರಿಗೆ ಇನ್ನೂ ಚೆನ್ನಾಗಿ ಒಂದು ಅಭಿವೃದ್ಧಿ ಅನ್ನೋದು ಆಗಬೇಕು. ಈ ಥರ ಮುಂದಿನ ಪೀಳಿಗೆಗಾಗಿ ಆಸೆ ಪಡುವಂಥದ್ದು, ಚಿನ್ನವನ್ನು ಕೇಳಿಕೊಳ್ಳುವಂಥದ್ದು ತಪ್ಪೇನೂ ಇಲ್ಲ. ಆದರೆ ಕೆಲವೊಬ್ಬರಿಗೆ ನಾವು ಏನೇ ಪ್ರಯತ್ನ ಪಟ್ಟರು, ಎಷ್ಟೇ ದುಡ್ಡಿದ್ರೂ ಕೆಲವೊಂದು ಸಮಯಗಳಲ್ಲಿ ಒಡವೆಗಳನ್ನು ತಗೊಳ್ಳೋದಕ್ಕಾಗೋದಿಲ್ಲ ಅಥವಾ ಆಸ್ತಿಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಯಾವುದೋ ಒಂದು ಪ್ರಾಬ್ಲಮ್ಮಲ್ಲಿ ಸಿಕ್ಕಾಕೊಂಡಿರ್ತಾರೆ. ಸ್ವಂತ ಮನೆಯ ಯೋಗ ಅನ್ನೋದು ಇರೋದಿಲ್ಲ. ಎಷ್ಟೋ ವರ್ಷಾನುಗಟ್ಟಲೆ ಬಾಡಿಗೆ ಮನೆಗಳಲ್ಲೇ ವಾಸ ಮಾಡ್ತಾ ಇರ್ತಾರೆ. ಇಷ್ಟ ಇದ್ರೂ ಸ್ವಂತ ಮನೆಯ ಯೋಗ ಅನ್ನೋದು ಇರೋದಿಲ್ಲ. ಒಂದು ಪುಟ್ಟದಾಗಿ ನಮಗೆ ಸ್ವಂತವಾಗಿ ಮನೆ ಇದ್ದರೆ ತುಂಬ ಖುಷಿಯಾಗುತ್ತಲ್ವ, ನಮ್ಮದೇ ಆದಂಥ ಒಂದು ಮನೆ ಇದೆ ಅಂತಂದ್ಬಿಟ್ಟು. ಇನ್ನು ಹೆಣ್ಮಕ್ಳಿಗೆ ಬರೀ ನಾವು ಒಡವೆಗಳನ್ನ ಹಾಕ್ಕೊಂಡೇ ಓಡಾಡಬೇಕು ಆ ಥರ ಏನೂ ಆಸೆ ಇರೋದಿಲ್ಲ. ಕಷ್ಟ ಕಾಲಕ್ಕೂ ಕೂಡ ನಮಗೆ ಒಡವೆಗಳಿದ್ದರೆ ಏನಕ್ಕಾದರೂ ಸಹಾಯಕ್ಕೆ ಬರುತ್ತೆ. ಈ ಥರ ನಾನಾ ಥರ, ಏಕೆಂದರೆ ಒಂದು ಒಡವೆಗಳ ಮೇಲೆ ಇನ್ವೆಸ್ಟ್ ಮಾಡಿದರೆ ಮುಂದಿನ ದಿನಗಳಲ್ಲಿ ಏನೇ ಸಮಸ್ಯೆ ಬಂದರೂ ಕೂಡ ನಮಗೆ ಅದು ಸಹಾಯಕ್ಕೆ ಬರುತ್ತೆ. ಎಷ್ಟೋ ಯೋಚನೆಗಳನ್ನು ಇಟ್ಕೊಂಡಿರ್ತಾರೆ. ಆದರೆ ಏನೇ ಮಾಡಿದ್ರೂ ಕೂಡ ಒಂದು ಚಿಕ್ಕದಾಗಿ ಬೆಳ್ಳಿ ಆಗಲಿ ಬಂಗಾರ ಆಗಲಿ ತಗೊಳ್ಳೋದಕ್ಕಾಗೋದಿಲ್ಲ. ಇನ್ನು ದೊಡ್ಡದಾಗಿ ಅಂದರೆ ನಾವು ಇನ್ನೇನು ಪ್ರಾಪರ್ಟಿಗಳು ತಗೊಳ್ಳೋಕ್ಕಾಗುತ್ತಾ, ಆಸ್ತಿ ಮಾಡ್ಕೊಳ್ಳೋಕ್ಕಾಗುತ್ತಾ, ಸೈಟ್ ತಗೊಳ್ಳೋಕ್ಕಾಗುತ್ತಾ, ಈ ಥರ ನಮಗೆ ನಾವೇ ಒಂದು ನೆಗೆಟಿವ್ ಆಗಿ ಥಿಂಕ್ ಮಾಡಿಬಿಡ್ತೀವಿ. ಅಂದರೆ ನಮಗೆ ಯಾವುದು ಬರೋದಿಲ್ಲ, ಯಾವುದು ಇಲ್ಲ, ನಾವು ಇರುವ ರೀತಿಯಲ್ಲೇ ಇರ್ತೀವಿ ಅಷ್ಟೇ, ನಮ್ಗೆ ಇನ್ನೇನು ಬೆಳಗಾಗಿದ ತಕ್ಷಣ ಕೋಟಿ ರೂಪಾಯಿ ಯಾವುದು ಬರೋದಿಲ್ಲ, ಈ ಥರ ನಾವು ಈ ಥರ ಅಂದ್ಕೊಂಡೇ ಇದ್ಬಿಡ್ತೀವಿ. ಆದರೆ ನಾವು ಮಾಡುವಂಥ ಕೆಲಸಗಳಲ್ಲಿ ನಾವು ಏನೇ ಒಂದು ಆಲೋಚನೆ ಮಾಡಿದಾಗ ಪ್ರತಿನಿತ್ಯ ಕೂಡ ಒಂದೊಂದು ದಿನಕ್ಕೆ ಒಂದೊಂದು ಶಕ್ತಿ ಅನ್ನೋದು ಇರುತ್ತೆ. ಅಮಾವಾಸ್ಯೆ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಆ ದಿನ ಯಾರು ನಂಬಿಕೆಯಿಂದ ಈ ಬೆಲ್ಲದ ಪರಿಹಾರವನ್ನು ಮಾಡ್ಕೊಳ್ತಾರೆ. ಬೆಲ್ಲ ಅಂದರೆ ಸ್ನೇಹಿತರೆ ತುಂಬ ಪರಿಶುದ್ಧವಾದಂಥ ದೇವರಿಗೆ ಸಮರ್ಪಿಸುವ ಒಂದು ನೈವೇದ್ಯ. ಇದನ್ನು ನಾವು ನಿವೇದನೆ ಮಾಡ್ತೀವಲ್ವ, ಪರಮಾತ್ಮನಿಗೆ. ಆ ಬೆಲ್ಲದಿಂದ ಮಾಡಿಕೊಳ್ಳುವ ಪರಿಹಾರ. ಎಷ್ಟೋ ಜನಕ್ಕೆ ಬೆಲ್ಲದಿಂದ ಮಾಡುವ ಪರಿಹಾರಗಳು ಕೈ ಹಿಡ್ದಿದೆ. ಎಷ್ಟೋ ಜನ ಪ್ರಾಪರ್ಟಿ, ಬೆಳ್ಳಿ, ಬಂಗಾರ, ಒಡವೆಗಳು, ಮನೆಗಳು ಎಲ್ಲ ತಗೊಂಡಿದ್ದಾರೆ ಭೂಮಿಯನ್ನು ಸೇರಿಸಿ ಸ್ನೇಹಿತರೆ. ಈ ಥರ ನಮಗೆ ಪುರಾಣ ಶಾಸ್ತ್ರಗಳಲ್ಲೇ ತಿಳಿಸಿರುವಂಥದ್ದು. ಈ ರೆಮಿಡಿಗಳನ್ನು ಮಾಡಿಕೊಂಡಾಗ ಆ ದಿನಗಳು ಅನ್ನೋದು ನಮಗೆ ಎಷ್ಟೋ ಒಳ್ಳೆಯ ದಿನಗಳಾಗಿರುತ್ತೆ. ಅಂದರೆ ಕೆಲವೊಂದು ದಿನ ನಮಗೆ ನಿರಾಸಕ್ತಿ ಆಗಿಬಿಡುತ್ತೆ, ಅಂದರೆ ಯಾವುದು ಇಲ್ಲಪ್ಪ, ಏನೂ ಇಲ್ಲ ಅಂತಂದ್ಬಿಟ್ಟು. ಆದರೆ ಅಮಾವಾಸ್ಯೆ ಅನ್ನೋದು ಕೂಡಿ ಬಂದಿದೆ ಅಲ್ವಾ, ಈ ದಿನ ನೀವು ಏನು ಮಾಡದೇ ಇದ್ದರೂ ಕೂಡ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಸತತವಾಗಿ ಬೆಲ್ಲದ ಪರಿಹಾರವನ್ನು ಯಾರು ಮಾಡ್ಕೊಳ್ತಾ ಇರ್ತಾರೆ ನೋಡಿ, ಅವ್ರಿಗೆ ಆ ರಿಸಲ್ಟ್ ಬಗ್ಗೆ ಗೊತ್ತಿರುತ್ತೆ ಸ್ನೇಹಿತರೆ. ನೀವು ಕೇಳಬಹುದು ಬೇಕಾದರೆ. ನಾವು ಆರೋಗ್ಯಕ್ಕೂ ಕೂಡ ನಮ್ಮ ಮನೆಯಲ್ಲಿ ಅಡುಗೆಗೆ ಸಕ್ಕರೆಯನ್ನು ಬಳಸುವ ಬದಲು, ಅಂದರೆ ಸಿಹಿ ಪದಾರ್ಥಗಳಿಗೆ ನಾವು ಬೆಲ್ಲವನ್ನು ಉಪಯೋಗ ಪಡಿಸ್ಕೊಂಡು ನೋಡಿ, ಇವೆರಡರಲ್ಲಿ ಯಾವುದು ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಅಷ್ಟೇ ರುಚಿಗೂ ಅಷ್ಟೇ. ಅದೇ ರೀತಿಯೇ ಪರಿಶುದ್ಧವಾದಂಥದ್ದು ಇದು. ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾದ ಬೆಲ್ಲವನ್ನು ತಗೊಂಡು ಯಾರು ಪರಿಹಾರಗಳನ್ನು ಮಾಡ್ಕೊಳ್ತಾರೋ ಅದು ಎಕ್ಸ್ಪೆಷಲಿ ನಮಗೆ ಭಾನುವಾರ ಅಮಾವಾಸ್ಯೆ ಕೂಡಿ ಬಂದಿರುವ ದಿನ. ಇದನ್ನು ನೀವು ಏನೂ ಇಲ್ಲ ಸ್ನೇಹಿತರೆ, ನಿಮಗೆ ಎಷ್ಟು ತೋಚುತ್ತೋ ಅಷ್ಟು ಬೆಲ್ಲವನ್ನು ತಗೊಳ್ಬೇಕಾಗುತ್ತೆ. ಹಾಗೆ ಗಮನದಲ್ಲಿಟ್ಕೊಳ್ಳಿ, ಕರ್ಪೂರ ಆದಷ್ಟು ಈ ಪರಿಹಾರಗಳಿಗೆ ಪಚ್ಚ ಕರ್ಪೂರವನ್ನು ತಗೊಳ್ಳಿ. ಅಕ್ಕ ಪಚ್ಚ ಕರ್ಪೂರ ಇಲ್ಲ, ನಾವು ಸಾಧಾರಣವಾಗಿ ಮನೆಯಲ್ಲೇ ದೇವರಿಗೆ ಬೆಳಗಿಸುವ ಕರ್ಪೂರವನ್ನು ತಗೊಳ್ಬಹುದಾ, ಈಗ ತಗೊಂಡು ಬರೋದಕ್ಕಾಗೋದಿಲ್ಲ ಅಂತ ಕೂಡ ಕೆಲವೊಬ್ಬರಿಗೆ ಪರಿಸ್ಥಿತಿ ಆ ಥರ ಇರುತ್ತೆ. ಅಂತಹವರು ಕೂಡ ನೀವು ದೇವರಿಗೆ ನಾವು ಬೆಳಗಿಸ್ತೀವಲ್ವ, ಆ ಕರ್ಪೂರವನ್ನೇ ತಗೊಳ್ಬಹುದು. ಮೊದಲು ಬೆಲ್ಲವನ್ನು ತಗೊಂಡಿದ್ದೆ, ಅದರ ಮೇಲೆ ನೀವು ಬರಿಬೇಕು, ನಿಮಗೆ ಸ್ವಂತ ಮನೆ ಬೇಕಾ, ಸ್ವಂತ ಆಸ್ತಿ ಬೇಕಾ, ಅಥವಾ ಪ್ರಾಪರ್ಟಿ ಬೇಕಾ, ಈ ಥರ ಗೋಲ್ಡು ಬೆಳ್ಳಿನೋ ಏನು ನಿಮಗೆ ಬೇಕು ನೋಡಿ, ಅದನ್ನು ಒಂದೇ ಒಂದು ಸೆಂಟೆನ್ಸಲ್ಲಿ ಬರ್ಕೊಳ್ಬೇಕಾಗುತ್ತೆ. ತುಂಬ ಲೆಂತಾಗಿ ಬರ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಥರ ಬರೆದು ಬಿಟ್ಟು ಅದ್ರ ಮೇಲೆ ನೀವು ಒಂದು ಕರ್ಪೂರದ ಬಿಲ್ಲೆಯನ್ನು ಇಡಬೇಕು. ಇಟ್ಬಿಟ್ಟು ಅದನ್ನು ಹಚ್ಚಬೇಕು ಸ್ನೇಹಿತರೆ. ಹಚ್ಚಿಬಿಟ್ಟಿದ್ದೆ ಅದು ಉರಿಯುವವರೆಗೂ ನೀವು ಕೇಳ್ಕೊಳ್ಬೇಕು. ಆ ಕ್ಷಣದಲ್ಲಿ ನೀವು ಶಿವಸ್ವಾಮಿಯ ಫೋಟೋ ಏನಾದರೂ ನಿಮ್ಮ ಮನೆಯಲ್ಲಿ ಪೂರ್ತಿ ಕುಟುಂಬದ್ದಿದ್ದರೂ ಪರವಾಗಿಲ್ಲ, ಅಥವಾ ಶಿವಸ್ವಾಮಿಯ ಫೋಟೋ ಇದ್ದರೂ ಪರವಾಗಿಲ್ಲ, ಫೋಟೋ ಮುಂದೆ ಇಟ್ಟುಬಿಟ್ಟು ಬೆಲ್ಲವನ್ನು ಒಂದು ಪ್ಲೇಟಲ್ಲಿ ಅಥವಾ ಎಲೆಯ ಮೇಲೆ ಕರ್ಪೂರವನ್ನು ಅದ್ರ ಮೇಲೆ ಬೆಲ್ಲದ ಮೇಲೆ ಇಟ್ಟು ಈ ಥರ ಹಚ್ಚಿ ಕೇಳಿಕೊಂಡಾಗ ಆ ದೇವರು ಬೇಗನೆ ನಮಗೆ ಕರುಣೆ ತೋರಿಸ್ತಾರೆ. ಶಿವಸ್ವಾಮಿಯ ಫೋಟೋ ಇಲ್ಲ ಅಂದರೂ ಪರವಾಗಿಲ್ಲ, ದೇವ್ರ ಮನೆಯಲ್ಲಿ ಈ ಥರ ಇದನ್ನು ಹಚ್ಚಿ ಕೇಳ್ಕೊಳ್ಬೇಕು. ಆ ಕ್ಷಣದಲ್ಲಿ ನೀವು ಎಷ್ಟಾದರೂ ಕರ್ಪೂರ ಇಡಿ ಪರವಾಗಿಲ್ಲ, ಆ ಉರಿಯುವವರೆಗೂ ಕೇಳ್ಕೊಳ್ಬೇಕು. ಅದು ತಣ್ಣಗಾದ ಮೇಲೆ ನೀವು ಅದನ್ನು ಒಂದು ಅರ್ಧ ಅವರು 1 ಅವರು ಬಿಟ್ಟುಬಿಡಬೇಕು.
ಇಲ್ಲ ಅಂದರೆ ಅಕಸ್ಮಾತು ನಾವು ರಾತ್ರಿ ಮಾಡ್ಕೊಂಡ್ವಿ ಅಂದರೆ ಪರವಾಗಿಲ್ಲ, ಮಾರನೇ ದಿನ ತಗೊಂಡೋಗಿದ್ದೆ ನಿಮ್ಗೆ ಏನಾದರೂ ಹತ್ತಿರದಲ್ಲೇ ಶಿವಾಲಯಗಳಿದ್ದರೆ ಆ ಶಿವಾಲಯಗಳ ಬಳಿ ಹಾಕ್ಬಿಟ್ಟು ಬನ್ನಿ. ಅಂದರೆ ಆ ಒಂದು ಪ್ರಾಂಗಣದಲ್ಲಿ. ಇಲ್ಲ ನಾವು ದೇವಸ್ಥಾನಕ್ಕೆ ಹೋಗೋಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆಯ ಟೆರೇಸ್ ಹತ್ರ ಆಗಿರಬಹುದು, ನಿಮ್ಮ ಮನೆಯ ಹತ್ರ ಗಿಡಗಳು, ಮಣ್ಣು ಈ ಥರ ಎಲ್ಲ ಇರುತ್ತಲ್ವ, ಅಲ್ಲಿ ಎಲ್ಲಾದರೂ ನೀವು ಒಂದು ಸ್ವಚ್ಛವಾಗಿರುವ ಜಾಗದಲ್ಲಿ ಹಾಕಿ. ಈ ಥರ ಹಾಕಿದಾಗ ಪಕ್ಷಿ ಪ್ರಾಣಿ ಏನೇ ತಿನ್ನಬಹುದು, ಅದನ್ನು ಮತ್ತೆ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಅಂದರೆ ಸ್ವಚ್ಛವಾಗಿರುವ ಜಾಗದಲ್ಲಿ ಇಡಬೇಕು ಅಷ್ಟೇ. ಈ ಥರ ಇಟ್ಟಾಗ ನಿಮ್ಮ ಕೋರಿಕೆಗಳು ಬಹಳ ಬೇಗನೆ ನೆರವೇರುವಂಥದ್ದು. ಅದು ಅಮಾವಾಸ್ಯೆ ದಿನ ಹೆಣ್ಣು ಮಕ್ಕಳು ಮಾಡಿಕೊಂಡಾಗ ಬರೀ ಹೆಣ್ಮಕ್ಳೇ ಮಾಡ್ಕೊಳ್ಬೇಕಾ ಅಂತ ಕೂಡ ಅನ್ನಿಸ್ಬಹುದು. ಇಲ್ಲ, ಯಾರು ಬೇಕಾದರೂ ಮಾಡ್ಕೊಳ್ಬಹುದು ಇದನ್ನು. ಆದರೆ ಪೂರ್ತಿಯಾಗಿ ನಂಬಿಕೆಯಿಂದ ಯಾರು ಶ್ರದ್ಧಾ ಭಕ್ತಿಯಿಂದ ಮಾಡ್ಕೊಳ್ತಾರೋ ಅವ್ರಿಗೆ ಅವರ ಕಾರ್ಯ ಶತಸಿದ್ಧಿಯಾಗುತ್ತೆ ಸ್ನೇಹಿತರೆ. ಎಲ್ಲದಕ್ಕೂ ಮುಖ್ಯವಾಗಿ ನಮಗೆ ನಂಬಿಕೆ ಭಕ್ತಿ ಅನ್ನೋದು ಬಹಳನೇ ಮುಖ್ಯವಾಗಿರುತ್ತೆ. ನಾವು ಏನು ಪದಾರ್ಥಗಳಿಟ್ಟಿದ್ದೀವಿ, ಯಾವ ಥರ ಆಡಂಬರದಿಂದ ಮಾಡಿದ್ದೀವಿ ಅನ್ನೋದು ಯಾವುದು ಲೆಕ್ಕಕ್ಕೆ ಬರಲ್ಲ. ದೇವರಿಗೆ ಹತ್ತಿರವಾಗುವುದು ನಮ್ಮ ಮನಸ್ಸನ್ನು ನಾವು ನಮ್ಮ ಹತೋಟಿಯಲ್ಲಿ ಇಟ್ಕೊಂಡು ಕೇಳಿಕೊಂಡಾಗ ಯಾವುದೋ ಒಂದು ರೀತಿಯಲ್ಲಿ ನಾವು ಎಲ್ಲ ರೀತಿಯಲ್ಲೂ ಕೂಡ ದೇವರಿಗೆ ನಂಬಿದ್ದೀವಿ, ದಾರಿಯನ್ನು ತೋರಿಸ್ತಾರೆ ಅಂತ ಕೇಳಿಕೊಂಡು ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ ಎಷ್ಟೊಂದು ಸುಧಾರಣೆ ಆಗುತ್ತೆ ನಿಮ್ಮ ಲೈಫಲ್ಲಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ನಿಮ್ಮ ಮನಸ್ಸಿನ ಇಚ್ಛೆಗಳೆಲ್ಲ ಆ ಭಗವಂತ ನೆರವೇರಿಸ್ಕೊಡ್ಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.